ಮೊದಲು ಪರಿಚಯ ಮಾಡಿಕೊಳ್ಬೇಕಾದ್ರೆ ಛಲಗಾರ್ತಿ ಅಂತ ಹೇಳಿದೆ. ಆ ಒಂದು ಛಲ ಸ್ವಭಾವ, ಯಾಕಂದ್ರೆ ಛಲ ಇರಬೇಕು ಮನುಷ್ಯನಿಗೆ. ನಾನು ಏನಾದರೂ ಜೀವನದಲ್ಲಿ ಸಾಧಿಸ್ತೀನಿ, ಒಳ್ಳೇದು ಮಾಡ್ತೀನಿ ಅನ್ನುವಂಥ ಒಂದು ಛಲ ಇರಬೇಕು. ಯಾಕಂದ್ರೆ ನಮ್ಮ ಬಸವಣ್ಣವರೇ ಹೇಳಿದ್ದಾರೆ, ಛಲ ಬೇಕು ಶರಣಂಗೆ ಅಂತ. ಹಾಗೆ ಆ ರೀತಿ ನೀವು ಇದನ್ನು ಛಲದಿಂದ ಒಂದು ಛ, ಅದಕ್ಕೆ ನಾನು ನಿಮಗೆ ಛಲಗಾರ್ತಿ ಅಂತ ಹೇಳಿದ್ದು. ಸೊ ಇದನ್ನು ನೀವು ನ್ಯೂನ್ಯತೆ ಅಂತ ಅನ್ಕೊಳ್ಳೇ ಇಲ್ಲ. ಸೊ ನ್ಯೂನ್ಯತೆ ಅಂತ ಅನ್ಕೊಳ್ಳದೆ ಇರೋದು ಇರೋದ್ರಿಂದ ನೀವೊಬ್ಬ ಸಾಮಾನ್ಯ ವಿದ್ಯಾರ್ಥಿನಿ ಅಂತ ಸ ಸ್ಕೂಲಲ್ಲಿ, ಆಮೇಲೆ ಅದೇ ರೀತಿ ನಿಮಗೆ ಸಮಾಜದಲ್ಲೂ ಜನರು ನೋಡಿದರು. ಅದರಿಂದ ನೀವು ಒಂದು ಇದನ್ನು ನ್ಯೂನ್ಯತೆ ಅಂತ ಅನ್ಕೊಳ್ಳಾರ್ದೆ, ವಿಶೇಷ ದಿವ್ಯಾಂಗಿನಿ ಅಂತ ಅನ್ಕೊಳ್ಳಾರ್ದೇ ನೀವು ನಿಮ್ಮ ಜೀವನ ಕಟ್ಕೊಂಡಿದ್ದೀರಲ್ಲ, ಅದು ನಿಜವಾಗಲೂ ಒಂದು ಅದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ನೀಡ ನೀವು ನೀಡಲಿಕ್ಕೆ ಸಾಧ್ಯತೆ. ಯಾಕಂದರೆ ನೀವೊಬ್ಬರು ಸಾಧಕಿ. ಸೊ ಸಾಧಕಿಯರೇ ಸಾಧನೆಗೆ ಸಮಾಜಕ್ಕೆ ಸಂದೇಶ ನೀಡಲಿಕ್ಕೆ ಸಾಧ್ಯತೆ. ಆ ಒಂದು ಸಂದೇಶ.
ಹಾಗೆ ಹೈಸ್ಕೂಲ್ ಮುಗಿಸ್ದೆ ನಾನು. ಅಲ್ಲಿ ಸೈನ್ಸು ಮತ್ತು ಮ್ಯಾಥ್ಸ್ ತೊಗೋಬೇಕಿತ್ತು. ಎನ್ ಎ ಬಿಯಿಂದ ಸಲಕರಣೆಗಳೆಲ್ಲ ತಂದರು. ಅದನ್ನು ಬ್ರೈಲ್ ಟೀಚರು, ಫ್ಯಾಮಿಲಿ ಟೀ ಮತ್ತು ಸ್ಕೂಲು ಅವರಷ್ಟು ಸಪೋರ್ಟ್ ಕೊಟ್ಟು ಸೈನ್ಸು ಮ್ಯಾಥ್ಸು ಓದಿದೆ. ಎಸ್ ಎಲ್ ಸಿವರೆಗೂ ನಾನು ಓದಿದೆ. ಆಮೇಲೆ ಪ್ರಶ್ನೆ ಬಂತು, ಏನು ಅಂತಂದರೆ, ಇದುವರೆಗೂ ಅಕ್ಕ ಇದ್ಲು, ತಂಗಿ ಕರ್ಕೊಂಡು ಹೋಗೋಳು ಸ್ಕೂಲ್ಗೆ, ಬರೋರು ಎಲ್ಲ ಮಾಡೋರು, ಈಗ ಹೆಂಗಪ್ಪ ಜ ಜೆ ಪಿ ನಗರದಲ್ಲಿ ಕಾಲೇಜುಗಳಿಲ್ಲ, ಏನು ಮಾಡ್ತೀಯ ಅಂತ ಕೇಳಿದ್ರು. ನಾನು ಯಾವಾಗಲೂ ನಗ್ತಾ ಹೇಳ್ತಾ ಇರ್ತೀನಿ, ನಂದು ನಮ್ಮ ಮನೆಯಲ್ಲಿ ಗಲಾಟೆ ಅಂತಂದರೆ ನಂದೇ ಇರೋದು ಮನೆಯಲ್ಲಿ. ನಗೋದು, ಯಾರನ್ನಾರು ತರಲೆ ಮಾಡು, ಯಾರನ್ನಾರು ಗೋಳಿಕೋ, ಯಾ ಏನಾರು ಗಲಾಟೆ ಅಂದರೆ ಸಂಗೀತಂದೇ ಇರೋದು ಮನೆಯಲ್ಲಿ. ನಾನು ಯಾವಾಗಲೂ ಅನ್ ಅಂತ ಹೇಳ್ತಾ ಇರ್ತೀನಿ, ಏನು ಅಂದರೆ, ನಾನು ಹುಟ್ಟಿರೋದು ಆಗಸ್ಟ್ ಹದಿನೈದು ನೈನ್ಟೀನ್ ಸೆವೆಂಟಿ ತ್ರೀನ ಹುಟ್ಟಿರೋದು. ಅದಕ್ಕೆ ನಾನು ಆಗಸ್ಟ್ ಫಿಫ್ಟೀನ್ತ್ಗೆ ಕ್ರೆಡಿಟ್ ಕೊಡ್ತಾ ಇರ್ತೀನಿ. ನಾನು ಸುಮ್ಮನೆ ಸೈಲೆಂಟಾಗಿ ಕೂತ್ಕೊಳ್ಳೋ ಹೆಂಗಸೆ ಅಲ್ಲ ಅಥವಾ ಹುಡುಗಿನೇ ಅಲ್ಲ, ಯಾವಾಗಲೂ ಲೈವ್ಲಿ ಆಗಿರಬೇಕು. ಯಾಕೆಂದರೆ
ನೀವು ಸ್ವತಂತ್ರವಾಗಿ ವಿಚಾರ ಮಾಡ್ತೀರ.
ಹೌದು,
ಯಾಕಂದ್ರೆ ಸ್ವತಂತ್ರ ಸಿಕ್ಕ ದಿವಸವೇ ನೀವು ಹುಟ್ಟಿರೋದ್ರಿಂದ ನೀವು ಏನೇ ವಿಚಾರ ಮಾಡಲಿ ಸ್ವತಂತ್ರವಾಗಿ ವಿಚಾರ ಮಾಡ್ತೀರಾ. ನೀವು ಇವತ್ತಿಗೂ ನಿಮಗೆ ಈ ರೀತಿ ಒಂದು ನ್ಯೂನ್ಯತೆ ಇದ್ರೂ ಕೂಡ ನೀವು ಯಾರೊಬ್ಬರ ಮೇಲೆ ಅವಲಂಬನೆ ಇಲ್ಲ ಇಲ್ಲ ಅದೇ ಅದು ಮುಖ್ಯ.
ಇಲ್ಲ ಇಲ್ಲ
ಯಾಕಂದ್ರೆ ನಾನು ಇನ್ನೊಬ್ಬರ ಮೇಲೆ ಪರಭಾರ ಆದೆ ಅನ್ನುವಂಥ ಮನಸ್ಸಿನ ಸ್ಥಿತಿ ನಿಮ್ದಿಲ್ಲ. ಸೊ ಯಾಕಂದ್ರೆ ನೀವು ಸ್ವಾತಂತ್ರ್ಯ ದಿವ ಸ್ವಾತಂತ್ರ್ಯ ಸಿಕ್ಕ ದಿವಸ ಹುಟ್ಟಿದ್ದೀರಾ, ಸ್ವತಂತ್ರವಾಗಿ ಇರ್ಲಿಕ್ಕೆ ಇಚ್ಛೆ ಪಡ್ತೀರಾ, ನಿಮ್ಮ ವಿಚಾರಗಳು ಸ್ವತಂತ್ರವಾಗಿವೆ. ಸೊ ಇದು ಒಂದು ಕೂಡ ನಿಮಗೆ ಎಲ್ಲೋ ಒಂದ್ ಕಡೆ ನೀವು ಹುಟ್ಟಿದ ದಿವಸ ಕೂಡ ನಿಮ್ಮ ಒಂದು ಈ ಜೀವನದಲ್ಲಿ ಈ ಜೀವನ ಕಟ್ಕೊಳ್ಳಿಕ್ಕೆ ಎಲ್ಲೋ ಒಂದ್ ಕಡೆ ನಿಮಗೆ.
ಖಂಡಿತ. ಹೈಸ್ಕೂಲಲ್ಲಿ ಚೆನ್ನಾಗಿ ಓದಿ ಎಲ್ಲ ಬಂದೆ. ಮಧ್ಯದಲ್ಲಿ ಎನ್ ಎ ಬಿಗೆ ಸೈಟ್ ಸೇವರ್ಸ್ ಅಂತ ಇಂಗ್ಲೆಂಡಿಂದ ಬರ್ತಾಯಿದ್ರು. ಬಂದು ಇದನ್ನು ಫೋಟೋಸ್ ತೆಕ್ಕೊಳ್ಳೋರು, ಯಾವ ಥರ ಓದ್ತೀನಿ ಮಾಡ್ತೀನಿ, ಯಾವ ಸಕ್ಸಸ್ ರೇಟ್ ನಡೀತಿದೆ ಎಲ್ಲ ತೊಗೊಂಡು ಹೋಗೋರು. ನಮಗೆ ಈ ವಿಷಯನೇ ಗೊತ್ತಿಲ್ಲ. ಅವ್ರು ಬರ್ತಾರೆ ಪೇಪರ್ನವ್ರ ಥರ ಎಲ್ಲ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಇಲ್ಲಿ ಒಂದು ಖುಷಿಯಾಗಿ ನಾನು ಹೇಳ್ಕೋಬೇಕು ಅಂದರೆ, ಎಂಬತ್ತೊಂದರಲ್ಲಿ ನಾನು ಸ್ಕೂಲ್ ಸೇರಿದ್ದು, ಎಂಬತ್ತೆರಡರಲ್ಲಿ ಇದು ಮ್ಯಾಂಡೇಟ್ರಿ ಆಗೋಯ್ತು ಗೌರ್ಮೆಂಟಿಂದ. ಏನು ಅಂತಂದರೆ, ಮೆಂಟಲಿ ಚಾಲೆಂಜ್ಡ್ ಅಂದರೆ ಅವರು ಕೂಡ ಟು ಸಮ್ ಎಕ್ಸ್ಟೆಂಟ್ ಅವರು ಕೂಡ ಎಲ್ಲ ಅಂಗವಿಕಲ ಮಕ್ಕಳನ್ನು ಸೆಪ್ರೇಟ್ ಮಾಡಬಾರ್ದು ಸಮಾಜದಿಂದ, ಎಲ್ಲ ಮಕ್ಳಿಗೂ ರಿಸೋರ್ಸ್ ಟೀಚರ್ ಕೊಡಿ, inclusive education.
Nineteen eighty ಟೂದಾಗ.
ಬಂತು ಇದು ಇನ್ಕ್ಲೂ ಇನ್ಕ್ಲೂಸಿವ್ ಎಜುಕೇಶನ್ ಅಂತ ಬಂತು.
ಹಾಂ ಹೌದು ಹೌದು, integrated education ಅನ್ನೋರು.
ಹಾಂ, integrated inclusive education ಅಂತ ಬಂತು.
ಹ್ಞೂ ಎಲ್ ಸಿನಲ್ಲಿ ಚೆನ್ನಾಗಿ ಮಾರ್ಕ್ಸ್ ತೆಗೆದೆ, ನನಗೆ ಒಳ್ಳೆ ಸ್ಕ್ರೈಬ್ ಸಿಕ್ಕಿದ್ರು. ಆರ್ ಎಸ್ ಎಸ್ಸಿಂದ ಏಯ್ತ್ ಸ್ಟ್ಯಾಂಡರ್ಡಿಂದನೇ ಟ್ರೈನ್ ಮಾಡೋಕ್ಕೆ ಶುರು ಮಾಡಿದ್ರು ನನಗೆ ಟೆಂತ್ ಸ್ಟ್ಯಾಂಡರ್ಡ್ಗೆ. ಎಲ್ಲ ಅಕ್ಕದಿರು, ಅಣ್ಣಂದರು, ತಂಗಿದಿರು ನನಗೆ ವಯಸ್ಸಲ್ಲಿ ತುಂಬ ಜನ ಬಂದು ನನಗೆ ಸ್ಕ್ರೈಬ್ ಆಗಿ ಬರೆಯೋರು. ಹಾಗಾಗಿ ನನಗೆ ಅಭ್ಯಾಸ ಚೆನ್ನಾಗಾಗಿತ್ತು. ಟೆಂತಲ್ಲಿ ಒಳ್ಳೆ ಮಾರ್ಕ್ಸ್ ಬಂತು. ಎಲ್ಲಿಗೆ ಹೋಗ್ತೀಯ ಅಂತ ನಮ್ಮ ತಂದೆ ಕರೆದು ಕೇಳಿದ್ರು. ನಾನು ಹೇಳಿದೆ, ಅಕ್ಕ ಹಾಕಲಿಲ್ವಾ, ನಾನು ಅಕ್ಕನ ಜೊತೆ ಹೋಗಲಿಲ್ವಾ ಕಾಲೇಜ್ಗೆಲ್ಲ, ಜಯನಗರ ಬಸವನಗುಡಿ ಏರಿಯಾ, ನಾನು ಹೋಗ್ತೀನಿ ಅಕ್ಕನ ಜೊತೆ, ಎಲ್ಲ ಅಪ್ಲಿಕೇಶನ್ಸ್ ತರ್ತೀನಿ, ಹಾಕ್ತೀನಿ. ಮತ್ತು ಹೆಂಗೆ ಓಡಾಡ್ತೀಯ ಅಂದರು. ಹೆಂಗೆ ಓಡಾಡ್ತೀಯ ಅಂದರೆ ಫ್ರೆಂಡ್ಸ್ ಎಲ್ಲ ಮಾಡ್ಕೊಳ್ತೀನಿ, ನಾವು ಓಡಾಡ್ತೀನಿ ನಮ್ಮ ತಂದೆಗೆ ಹೇಳಿದೆ. ಆಗಲಿ ಅಂದರು. ಸರಿ ಹೋಗಿ ಎಲ್ಲ ತಂದ್ವಿ. ಫಸ್ಟ್ ಲಿಸ್ಟ್ ಅನೌನ್ಸ್ ಅಂದರೆ ಎಲ್ಲೂ ಮೆನ್ಷನ್ ಮಾಡಿರಲಿಲ್ಲ ನಾನು ವಿಜುವಲಿ ಚಾಲೆಂಜ್ಡ್ ಅಂತ, ಅಂದರೆ ಟೋಟಲಿ ಬ್ಲೈಂಡ್ ಅಂತ ಎಲ್ಲೂ ಅನೌನ್ಸ್ ಮಾಡಿರಲಿಲ್ಲ. ಅಲ್ಲಿ ಸೇರಿಕೊಂಡೆ. ಸೇರ್ಕೊಂಡ್ಮೇಲೆ ನನಗೆ ಇದು ಫಸ್ಟ್ ಲಿಸ್ಟಲ್ಲಿ ಅನೌನ್ಸ್ ಆಗಿತ್ತು ನನ್ನ ಹೆಸರು. ಅಕ್ಕ, ಅಮ್ಮ, ಅಪ್ಪ, ಬ್ರೈಲ್ ಟೀಚರು, ಮೊಬಿಲಿಟಿ ಟೀಚರು ಎಲ್ಲರೂ ಹೋದ್ವಿ ರೂಮ್ಗೆ. ಅಲ್ಲಿ ನಮ್ಮ ತಾರಾ ವೇದಾಂತಮ್ ಅಂತ ಪ್ರಿನ್ಸಿಪಲ್ಲು ಅವ್ರು ಕೂತಿದ್ರು. ಒಂದು ಮಗು ಅಡ್ಮಿಷನ್ಗೆ ಯಾಕೆ ಇಷ್ಟು ಜನ ಅಂತ ಕೇಳಿದ್ರು. ಒಂದು ಸೈನ್ಯನೇ ಬರ್ತಾ ಇದೆಯಲ್ಲ, ಒಂದು ಆರ್ಮಿ ಯಾಕೆ ಬರುತ್ತೆ ಇಲ್ಲಿ ಅಂತ ಕೇಳಿದ್ರು. ಆವಾಗ ಹೇಳಿದ್ವಿ, ಇಲ್ಲ ಈ ಥರ ಇದೆ ಅಂತ. ಅಯ್ಯೋ ಮೊದಲೇ ಹೇಳಬಾರ್ದ ಈ ಥರ ನೀವು ಅಪ್ಲಿಕೇಶನ್ ಫಾರ್ಮಲ್ಲಿ, ನಮ್ಮಲ್ಲಿ ಸ್ಟಾಫು ಇದ್ದಾರೆ, ಸ್ಟೂಡೆಂಟ್ಸ್ ಇದ್ದಾರೆ. ಸಂಗೀತ ನಾನು ನಿಂದು ನೋಡಿದ್ದೀನಮ್ಮ, ಎಸ್ಸೆ ಕಾಂಪಿಟೇಷನ್ಸು, ಎಲ್ಯುಕೇಷನು, ಡಿಬೇಟು ಎಲ್ಲದರಲ್ಲೂ ನಿಂಗೆ ಪ್ರೈಸಸ್ ಬಂದಿದೆ, ನೀನು ನನ್ನ ಮಗಳಮ್ಮ ಇವತ್ತಿಂದ, ಎಲ್ಲರೂ ಹೋಗಿ ಇನ್ಮೇಲೆ ಅವಳು ನನ್ನ ಮಗಳು ಅಂತ ಹೇಳಿಬಿಟ್ರು. ಆಮೇಲೆ ನೋಡಿ ಒಂದು ಸತಿ ನೀವು ಆರ್ ವಿ ಟ್ರಸ್ಟ್ ನಮ್ಮ ಹೆಡ್ ಆಫೀಸ್ ಅಲ್ಲಿ ಹೋಗಿ ಅಂದರು. ನಮ್ಮ ತಾಯಿ ತಂದೆ ಜೊತೆಗೆ ಹೋಗಿ ಅಲ್ಲಿ ಸೆಕ್ರೆಟ್ರಿ ಅವರನ್ನು ಮಾತಾಡಿಸಿ, ಈ ಥರ ಸರ್ ಅಂದಿದ್ದಕ್ಕೆ, ಅಯ್ಯೋ ಇಂಥ ಮಗು ನಾವು ತೊಗೊಂಡೇ ತೊಗೊತೀವಿ, ಎಲ್ಲ ಪ್ರೋತ್ಸಾಹ ಕೊಡ್ತೀವಿ, ಸೇರಿಸಿ ಅಂತಂದರು. ಸರಿ ಅಂತ ನನ್ನ ಅಧ್ಯಾಯ ಪ್ರಾರಂಭ ಆಯಿತು. ನಾನು first P U second P ಯುನಲ್ಲಿ ನನಗೆ ಕರಿಕ್ಯುಲರ್ ಆ್ಯಕ್ಟಿವಿಟೀಸು ಪ್ಲಸ್ ಕಾಲೇಜ್ ಓದಿನಲ್ಲಿ ಮುಂದೆ ಬಂದೆ. ಹತ್ತತ್ರ ಇಪ್ಪತ್ತೊಂದನೇ ರ್ಯಾಂಕಷ್ಟು ನನಗೆ ಮಾರ್ಕ್ಸ್ ಬಂತು ಸ್ಟೇಟ್ ಲೆವೆಲಲ್ಲಿ ಪಿ ಯು ಸಿನಲ್ಲಿ. ಆಮೇಲೆ ನಾನು ಡಿಗ್ರಿ ಕಾಲೇಜ್ ಅಲ್ಲೇ N M K R B ಮಹಿಳಾ ಡಿಗ್ರಿ ಕಾಲೇಜಿಗೆ ಸೇರಿದೆ. ಅಲ್ಲಿ ನನಗೆ ನಮ್ಮ ಆರ್ ವಿ ಟ್ರಸ್ಟಿನ ಪ್ರೋತ್ಸಾಹ ಜೊತೆಗೆ ಡಾಕ್ಟರ್ ಚೀನಾ ಮಂಗಳ ಮೇಡಮ್ ಅವರು ಪ್ರಿನ್ಸಿಪಲ್ ಆಗಿದ್ದರು. ಅವರು ನನ್ನನ್ನು ಕರೆದು ನನ್ನ ಸರ್ಟಿಫಿಕೇಟ್ಸ್ ನೋಡಿ, ಸಂಗೀತ ಏನು ಮಾಡಬೇಕು ಅಂತಿದ್ಯಮ್ಮ ಮುಂದಕ್ಕೆ ಅಂದರು. ಮೇಡಮ್ ಎರಡೇ, ಒಂದು ಸಂಶೋಧನೆ, ಇಲ್ಲಾಂದರೆ I A S ಅಂದರು. ಒಳ್ಳೆ ಒಳ್ಳೇದಮ್ಮ ಇದು, ಅದಕ್ಕೆ ನಾನು ಹೇಳೋದು ನೀನು ವಿದ್ಯಾಭ್ಯಾಸದಲ್ಲಿದೆಯಾ, ನನಗೆ ಒಂದು ಫೈಲ್ ಭರ್ತಿ ಕರಿಕ್ಯುಲರ್ ಆ್ಯಕ್ಟಿವಿಟೀಸು ಸರ್ಟಿಫಿಕೇಟ್ ತೊಗೊಂಬಂದು ತೋರಿಸ್ತೀಯಾ ಮೂರು ವರ್ಷದ ಕೊನೆಗೆ ಅನ್ನೋರು. ಆಗಲಿ ಮೇಡಮ್ ನೀವು ಹೇಳ್ಕೊಟ್ಟಂಗೆ ನಾನು ಮಾಡ್ತೀನಿ ಅಂತ ನಾನು ಒಂದು ವರ್ಷಕ್ಕೇ ಮೂರು ಫೈಲ್ ಭರ್ತಿ ಸರ್ಟಿಫಿಕೇಟ್ಸ್ ತೊಗೊಂಡೋಗಿ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ನ ಅವ್ರಿಗೆ ತೋರಿಸ್ದೆ. ಅವರು ತುಂಬ ಚೆನ್ನಾಗಿ, ಅವರು ಎಜುಕೇಷನಿಸ್ಟು, ಯಾವ ಥರ ಮುಂದುವರಿಬೇಕು, ಯಾವ ಥರ ಹೇಗೆ ನಮ್ಮನ್ನು ನಡ್ಕೋಬೇಕು, ಯಾವ ಥರ ಅಂತ ಎಲ್ಲ ತಿಳಿಸ್ಕೊಟ್ರು. ಮತ್ತು ನಮ್ಮ ಕಾಲೇಜ್ ಸ್ಟಾಫ್ನ ಟೀಚರ್ಸು, ನನ್ನ ಫ್ರೆಂಡ್ಸು ಎಲ್ಲ ಹಾಗೇ ನೋಡಿಕೊಂಡ್ರು ನನ್ನನ್ನು ಚೆನ್ನಾಗಿ. ನನ್ನ ಫ್ಯಾಮಿಲಿ ಇದ್ದೇ ಇತ್ತು ನನಗೆ, ಅಪ್ಪ ಅಮ್ಮ ಅಕ್ಕ ತಂಗಿ, ನನ್ನ ನೈಬರ್ಸು ಫ್ರೆಂಡ್ಸು ಎಲ್ಲ ಓದೋರು, ನನಗೆ ಕ್ಯಾಸೆಟ್ಗೆ ಓದ್ಕೊಡೋರು. ಯಾಕೆಂದರೆ ತುಂಬ ಇರ್ತಿತ್ತು ಓದೋದಕ್ಕೆ. ನಾನು ಫೋಕಸ್ಡ್ ಆದ್ದರಿಂದ ನನಗೆ ಇತ್ಲ ಕಡೆ ಮಾರ್ಕ್ಸು ಬರೋದು, ಅತ್ಲ ಕಡೆ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲೂ ಬರೋದು. ನಾನು ಡಿಗ್ರಿ ಮುಗಿಸ್ದೆ, ಎಮ್ ಎಗೆ ಮಹಿಳಾ ಅಧ್ಯಯನಕ್ಕೆ ನಾನು ಹಿಸ್ಟ್ರಿ ಸೋಷಿಯಾಲಜಿ ಬರೆದಿದ್ದೆ, ಎಮ್ ಎಸ್ ಡಬ್ಲ್ಯೂ ಬರೆದಿದ್ದೆ. ಬಟ್ ಮಹಿಳಾ ಅಧ್ಯಯನ ನನಗೆ ತುಂಬ ಇಷ್ಟ ಆಯಿತು. ಮಹಿಳಾ ಅಧ್ಯಯನ ನಮ್ಮ N M K R V ಕಾಲೇಜಲ್ಲೇ ನಾನು ಎರಡು ವರ್ಷ ಮುಗಿಸ್ದೆ. ಆಮೇಲೆ ನಮ್ಮ ತಾಯಿ ಕೇಳಿದರು ಇವ್ರನ್ನ, ಪ್ರಿನ್ಸಿಪಲ್ನ ಮತ್ತು ನಮ್ಮ ಸೆಕ್ರೆಟ್ರಿ ಅವ್ರನ್ನ, ಬೇರೆ ಮಕ್ಕಳ ಥರ ಅಲ್ಲ ಸಂಗೀತ, ಅವಳಿಗೆ ಒಂದು ಕೆಲಸ ಒಂದು ವರ್ಕ್ ಅಂತ ಬೇಕೇ ಬೇಕು ಅಂತ ಹೇಳಿದರು. ಮಾಡೋಣ ಮಾಡೋಣ, ನೀವು ಅದು ಓ ಅವಳು ಓದಲಿ, ಅವಳದು ರ್ಯಾಂಕ್ ಬರ್ತಾ ಇರ್ತಲ್ಲ, ನಾವಿಲ್ಲಿ ನಾನು ಯಾವತ್ತೂ ನೋಟಿಸ್ ಬೋರ್ಡ್ ನೋಡ್ದವಳಲ್ಲ, ಪ್ರಿನ್ಸಿಪಲ್ ಹತ್ರ ಹೋಗಿ ನನ್ನ ಮಾರ್ಕ್ಸ್ ಕಾರ್ಡ್ ಇಸ್ಕೊಂಡವಳು, ಓದಲಿ ಓದಲಿ ಅಂತ ಹೇಳೋ. ಅವ್ರು ಯಾಕಾಗಂತಾರೆ ಅಂತ ಅರ್ಥವೇ ಆಗಿರಲಿಲ್ಲ ನನಗೆ. ಆಮೇಲೆ ನೋಡಿದ್ರೆ ನನಗೆ August ninth nineteen ninety six trust office ಮತ್ತು ಉಮಾದೇವಿ ಅಂತ ನಮ್ಮ ಪ್ರಿನ್ಸಿಪಲ್ ಅವಾಗ, ಅವ್ರು ನನಗೋಸ್ಕರ ಒಂದು ಡಿಪಾರ್ಟ್ಮೆಂಟ್ ಸೃಷ್ಟಿ ಮಾಡಿ ಮಹಿಳೆಯರ ಬಗ್ಗೆ ದಾಖಲೆ ಎಲ್ಲೂ ಇಲ್ಲ ಇಂಡಿಯಾದಲ್ಲಿ, ಇದನ್ನು ಮಾಡಿ ಸಂಶೋಧನೆಗೆ ಇದು ಸಹಾಯ ಆಗತ್ತೆ ಸಂಗೀತ. ಮಂಗಳಾ ಮೇಡಮ್ ಇದ್ದಾರೆ ಮನೆಯಲ್ಲಿ, ಅಲ್ಲಿ ಹೋಗಿ ಕಲ್ತ್ಕೊ ನೀನು, ಹೆಂಗೆ ಸಂದರ್ಶನ ಮಾಡಬೇಕು, ಎಲ್ಲಿ ಪಾಸ್ ಕೊಡಬೇಕು, ಏನು ಕ್ವೆಶನ್ಸ್ ಕೇಳಬೇಕು, ಕಳ್ ಕಲ್ತ್ಕೊಂಬ ಅಂದರು. ಸರಿ, ಸದಾಶಿವನಗರಕ್ಕೆ ಹೋಗಿ ಅದು ಒಂದು ನಾಲ್ಕು ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು, ಟಿ ಸುನಂದಮ್ಮ ಅವರು, ಉಷಾ ನವರತ್ನ ರಾಮ್ ಅವರು, ಈ ಥರ ದೊಡ್ಡ ದೊಡ್ಡವರು, ಶಾಂತಾದೇವಿ ಮಾಳ್ವಾಡ ಅವರು, ಈ ಥರ ದೊಡ್ಡ ದೊಡ್ಡ ದೊಡ್ಡವ್ರದ್ದು ಸಂದರ್ಶನ ಮಾಡಿ, ಇದು ಪುಟ್ಟ ಹುಡುಗಿ ಈಗಿನ್ನ ಎಮ್ ಎ ಮುಗಿಸ್ ಬಂದಿದೆ, ಅದಕ್ಕೆ ತೋರಿಸ್ಕೊಡ್ತಾ ಇದ್ದೀನಿ ಅಂತ ಮಂಗಳಾ ಮೇಡಮ್ ಒಂದು ಫೋನ್ಗೆಲ್ಲ ಬಂದಿರೋರು. ಆಮೇಲೆ ಹೌದಾ ಮಗು ಅಂತ ಕೇಳೋರು. ಆಮೇಲೆ ಮ್ಯಾಮ್ ಹೇಳಿ ರಿಪೀಟ್ ಮಾಡಿಸೋರು ಕ್ವೆಶನ್ಸ್ ಎಲ್ಲ. ಅಲ್ಲಿ ಕಲ್ತ್ಕೊಂಬಂದೆ, ನಲ್ವತ್ತು ಮಾಡಿದೆ. ಈಗ ನನಗೆ ಸರಿ ಹೋಗಲಿಲ್ಲ. ನಾನು ಹೇಳ್ದೆ, ಮ್ಯಾಮ್ ನಲ್ವತ್ತು ನಂಬರ್ ಚೆನ್ನಾಗಿಲ್ಲ, ಹಂಡ್ರೆಡ್ ಮಾಡಿಕೊಡ್ತೀನಿ. ಅಯ್ಯೋ ಮಾಡಪ್ಪ, ನಿನಗೆ ಫ್ಯಾಮಿಲಿ ಸಪೋರ್ಟ್ ಇದೆ, ಸ್ಟೂಡೆಂಟ್ಸು ಫ್ರೆಂಡ್ಸು ನಿಮ್ಮ ಟೀಚರ್ಸ್ ಎಲ್ಲ ಸಪೋರ್ಟ್ ಮಾಡು ಅಂದರು. ಸರಿ ಅಂದ್ಬಿಟ್ಟು ಈಗ ಇಪ್ಪತ್ತ ಒಂಬತ್ತು ವರ್ಷ ಆಗುತ್ತೆ ಈಗ ಆಗಸ್ಟ್ ಬಂದರೆ, ನಾನು ಎರಡೂವರೆ ಸಾವಿರ ಹತ್ತತ್ರಕ್ಕೆ ಬಂದುಬಿಟ್ಟಿದ್ದೀನಿ ಮಹಿಳಾ ಸಂದರ್ಶನ. ಅದು ಎಲ್ಲ ಕ್ಯಾಟಗರಿ, ಒಂದು ಸ್ಲಮ್ಮಿಂದ ಮಿನಿಸ್ಟ್ರ್ವರೆಗೂ ನಾನು ದಾಖಲೆ ಮಾಡಿ ಇಡ್ತಾ ಇದ್ದೇನೆ. ಅದು ಪುಸ್ತಕದ ರೂಪದಲ್ಲಿ ಆರ್ ವಿ ಟ್ರಸ್ಟಿಂದ ಎರಡು ಪುಸ್ತಕ ಬಂದಿದೆ, ಹ್ಯಾಂಡ್ಸ್ ಬಿಯಾಂಡ್ ಹರೈಸನ್, ಹೊಸ ಗೈಲಿ ಹೊಸ ಮೈಲಿಗಲ್ಲನ್ನು ದಾಟುತ್ತಿರುವ ನಾರಿಯರು, ಇದು ಎರಡು ಪುಸ್ತಕ ಅಲ್ಲಿಂದ ಬಂದಿದೆ. ಮೂರು ಸ್ವಂತ ಸ್ವಂತವಾಗಿ ಬರೆದು ಪ್ರಕಟಣೆ ಆಗಿದೆ. ಸೊ ಈ ಥರ ಎಲ್ಲ ನಾನು ಏನಾರು ಮಾಡ್ತೀನಿ ಅಂದರೆ ಇಲ್ಲ ಅಂತ ಅನ್ನಲ್ಲ, ಟ್ರಸ್ಟ್ನವರು ಇಲ್ಲ ಅನ್ನಲ್ಲ, ಆರ್ ವಿ ಟ್ರಸ್ಟ್ನವರು, ಕಾಲೇಜಲ್ಲೂ ಅನ್ನಲ್ಲ, ಪ್ರಿನ್ಸಿಪಲ್ ಮ್ಯಾಮು, ನಮ್ಮ ಸ್ಟಾಫ್ ಯಾರಿದ್ದಾರೆ ಒಂದು ಸೆಕ್ಯೂರಿಟಿಯಿಂದ ಹಿಡಿದು ಪ್ರಿನ್ಸಿಪಲ್ವರೆಗೂ ಎಲ್ಲರೂ ಗೌರವಿಸ್ತಾರೆ, ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ತಾರೆ. ಹಾಗಾಗಿ ನಾನು ಕೆಲಸ ಮಾಡ್ತಿದ್ದೀನಿ ಅನ್ಸೋದೇ ಇಲ್ಲ ನನಗಿನ್ನ. ನಾನು ಏಯ್ಟಿ ನೈನಲ್ಲಿ ಸೇರಿಕೊಂಡಿದ್ದು ಕಾಲೇಜ್ಗೆ, ಅದೇ ಭಾವನೆ ಇದೆ, ಅದೇ ಥರ ನನ್ನ ಡೆಡಿಕೇಶನ್ ಇದೆ, ಆರಾಮಾಗಿ ನಡ್ಕೊಂಡು ಹೋಗ್ತಾ ಇದೆ ಜೀವನ.
ಸರ್, ಮಕ್ಕಳು ಹಿಂದಿನ ಕಾಲದಲ್ಲಿ ಶಿಕ್ಷಣದಿಂದ ವಂಚಿತರಾಗಿದ್ದರು.
ಹೌದು
ಆ ಆ ವಂಚಿತರಾದದ್ದಕ್ಕೆ ಅವರು ಈ ರೀತಿ ಸಫರ್ ಪಟ್ಟರು ನಮ್ಮ ಪ್ರೀವಿಯಸ್ ಜನ್ರೇಷನ್. ಬಟ್ ಈಗಿನ ಜನ್ರೇಷನ್ ಮಹಿಳೆಯರಿಗೆ ಶಿಕ್ಷಣದಿಂದ ಏನು ಅವರು ಅಷ್ಟು ವಂಚಿತರಾಗಿಲ್ಲ ನನಗನ್ಸೋ ಮಟ್ಟಿಗೆ. ಅವ್ರು ಮನಸ್ಸು ಮಾಡಿದರೆ ಶಿಕ್ಷಣವನ್ನು ಪಡ್ಕೋಬೋದು, ಸುಂದರವಾದಂಥ ತಮ್ಮ ಜೀವನವನ್ನು ಕಟ್ಕೋಬೋದು.
ಹೌದು ಹೌದು,
ಸೊ ಇವತ್ತಿನ ಈ ಈಗ ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಈ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು, ಸ್ಟೇಟ್ ಗೌರ್ಮೆಂಟ್ ಇರ್ಬೋದು, ಸಾಕಷ್ಟು ಮಹಿಳೆಯರಿಗೋಸ್ಕರ ಸ್ಕೀಮ್ಗಳನ್ನು ತಂದಿದ್ದಾರೆ, ಸಾಕಷ್ಟು ಅವರಿಗೆ ಅನುಕೂಲತೆಗಳನ್ನು ಮಾಡಿದ್ದಾರೆ. ಅದರ ಅನುಕೂಲತೆಗಳನ್ನು ಪಡೆದುಕೊಂಡು ಅವ್ರು ಯಾವ ರೀತಿ ತಮ್ಮ ಸುಂದರವಾದಂಥ ಜೀವನ ಕಟ್ಕೋಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಬೆಳಕು ಚೆಲ್ಲಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಖಂಡಿತ. ಇದು ನಾನು ಅಂಗವಿಕಲ ಹೆಣ್ಮಕ್ಳು ಮತ್ತೆ ಜನ ಮತ್ತೆ ಮಕ್ಕಳು, ಅದರಲ್ಲಿ ಹೆಂಗಸರು ಮಕ್ಕಳು ಮತ್ತೆ ಇದನ್ನ ಸೇರಿಸ್ಕೊಂಡು ನಾನು ಮಾತಾಡ್ತೀನಿ. ಇಲ್ಲಿ ಇಲ್ಲಿ ಏನಾಗಿತ್ತು ಅಂತಂದ್ರೆ ಎಲ್ಲ ಇದೆ, ಎಲ್ಲ ಫೆಸಿಲಿಟೀಸ್ ಇದೆ, ಇಲ್ಲ ಅಂತ ನಾನು ಖಂಡಿತ ಹೇಳೋದಿಲ್ಲ.
ಹ್ಮ್.
ಇಲ್ಲದೆ ಇದ್ರೆ ಇಷ್ಟು ಮುಂದೆ ಬರೋಕ್ಕಾಗ್ತಿಲ್ಲ, ಇಲ್ಲ ಇಷ್ಟು ಬೇಗ. ಅಂದ್ರೆ ಇಪ್ಪತ್ತು ವರ್ಷ ಆಗಿದೆ ನಾನು ಪಿ ಹೆಚ್ ಡಿ ಮಾಡಿ, ಟೂ ತೌಸಂಡ್ ಫೋರಲ್ಲಿ ನನಗೆ ಡಾಕ್ಟ್ರೇಟ್ ಆಗಿರೋದು. ಸೊ ಈಗ ಇಪ್ಪತ್ನಾಲ್ಕು ಮುಗ್ದು ಆಗಲೇ ಇಪ್ಪತ್ತೈದಕ್ಕೆ ಬಂದ್ವಿ ನಾವು. ಸೊ ಇಷ್ಟರಲ್ಲಿ ಸಾಕಷ್ಟಾಗಿದೆ. ಆದ್ರೆ ಆಗ್ಬೇಕಾಗಿರೋದು ಒಂದಿದೆ, ಏನು ಅಂತಂದ್ರೆ ಟೂ ತೌಸಂಡ್ ಏಯ್ಟ್ ನನಗೆ ನ್ಯಾಷನಲ್ ಅವಾರ್ಡ್ ಬರೋವರೆಗೂ ಒಂದು ಇನ್ಶೂರೆನ್ಸ್ ಪಾಲಿಸಿ ಕೊಡ್ತಿರ್ಲಿಲ್ಲ ಯಾರಿಗೆ, ಅಂಗವಿಕಲರಿಗೆ, ಅದು ಯಾರೇ ಆಗಿರ್ಬೋದು, ಆಯ್ತಾ. ಆವಾಗ ಏನು ಅಂದ್ರೆ ನೀವು ಎಕ್ಸ್ಟ್ರಾ ಪ್ರೀಮಿಯಂ ಕಟ್ಟಬೇಕು. ಅದು ಯಾಕೆ ಅಂತ ಕೇಳಿದೆ, ನಿಮಗೆ ರಿಸ್ಕ್, ಪ್ರೀಮಿಯಂ ರಿಸ್ಕ್ ಜಾಸ್ತಿ ಇದೆ, ಅಂದ್ರೆ ನಿಮ್ಮ ಲೈಫ್ ರಿಸ್ಕ್ ಜಾಸ್ತಿ ಇದೆ, ಅದು ಪ್ರೀಮಿಯಂ ಜಾಸ್ತಿ ಕಟ್ಟಿ.
ಇದು ಲೈ ಲೈಫ್ ರಿಸ್ಕ್ ಅದು ಜಸ್ಟ್ ಲೋಡಿಂಗ್ ಲೋಡಿಂಗ್ ಅಂತಾರೆ ಅದಕ್ಕೆ.
ಅದ್ಯಾವ ಹಾ ಅದಕ್ಕೆ ಯಾಕೆ ಅಂತ ಕೇಳಿದೆ. ಮೇಡಮ್ ನಾವು ನಿಮ್ಮನ್ನು ನೋಡಿದೀವಿ, ಯಾವ್ಯಾವ ಏರಿಯಾದಲ್ಲಿ ನೀವಿರಲ್ಲ, ಯಾವ್ಯಾವ ಹೋರಾಟದಲ್ಲಿ ಇರಲ್ಲ, ಎಲ್ಲೆಲ್ಲಿ ಇರಲ್ಲ ನೀವು ಕೇಳ್ಬಿಡಿ, ಸ್ಲಮ್ಮಿಂದ ವಿಧಾನಸೌಧದವರೆಗೂ ಕೂತಿರ್ತೀರಾ ನೀವು, ಅದ್ ನಿಮ್ಮನ್ನ ಹೇಗೆ ನಾವು ತಗೊಳ್ಳೋದು ಅಂತಂದ್ರು. ಹಾಗಾದ್ರೆ ಹೌದಾ ಅಂತ ಹೇಳಿ ನಾನು ಎಲ್ಲರಿಗೂ ಜಾಗೃತಿ ಮಾಡಿಸಿ ಹೋರಾಟ ಮಾಡಿ ಪತ್ರ ಬರೆದು ಎಲ್ಲ ಮಾಡಿದ್ಮೇಲೆ ಜೀವನ್ ಆನಂದ್ ಅಂತ ಬಂದ್ಬಿಡ್ತು. ಇನ್ಶೂರೆನ್ಸ್ ಎಲ್ ಐ ಸಿನಲ್ಲಿ ಕೊಟ್ಬಿಟ್ರು. ಸೊ ಹಾಗಾಗಿ ಸುಮಾರು ಜನ ವರ್ಕಿಂಗಿಗೆ ಜೀವನ್ ಆನಂದ್ ಬರ್ತಾ ಇದೆ. ಅಬ್ದುಲ್ ಕಲಾಂ ಸರ್ ಅವ್ರನ್ನ ನಾನು ಎರಡು ಸಾವಿರದ ಐದು ನನ್ನ ಡಾಕ್ಟ್ರೇಟ್ ಅವಾಗ ಸಿಕ್ಕಿ ಫೋರಲ್ಲಿ ಫೈವಲ್ಲಿ ನನಗೆ ಇದು ಬಂತು, ನನಗೆ ಸ್ಟೇಟ್ ಅವಾರ್ಡ್ ಕೊಟ್ಟರು ಗವರ್ನರ್ ಟಿ ಎನ್ ಚತುರ್ವೇದಿ ಸರ್ನ. ನಾನು ಹಂಪಿ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ನನಗೆ ಅವರೇ ಡಾಕ್ಟ್ರೇಟ್ ಕೊಟ್ಟಿದ್ದು. ಆವಾಗ ನಾನು ಅವರೇನೋ ಇಂಗ್ಲೀಷಲ್ಲಿ ಅಂದರು, ನಾನು ರಿಯಾಕ್ಟ್ ಮಾಡಿಬಿಟ್ಟೆ ಅವ್ರಿಗೆ ತಕ್ಷಣ ಸ್ಟೇಜ್ ಮೇಲೆ. ಹತ್ತು ನಿಮಿಷ ಮಾತಾಡಿದ್ವಿ. ಪಿ ಎ ಹೇಳಿದ್ರು, ಮೇಡಮ್ ಸರ್ ಮೇಡಮ್ ಒಬ್ಬರೇ ಎಲ್ಲ ಇನ್ನೂ ಸಾಕಷ್ಟು ಜನ ಇದ್ದಾರೆ ಡಾಕ್ಟ್ರೇಟ್ ತೊಗೊಳ್ಳೋರು ಈ ವರ್ಷ, ಸಾರಿ ಇಂಟರಪ್ಟ್ ಮಾಡಿ. ಸರ್ ಸರ್ ಹೇಳಿದ್ರು ಕೆಳಗಡೆ ಕೊಡೋಗಿ ನೀವು ಅಡ್ರೆಸ್ ಅಂತ. ನಾನು ನಮ್ಮ ಅಕ್ಕ ಕೊಟ್ಬಿಟ್ಟು ಬಂದ್ವಿ, ಯಾಕೆ ಅಂತ ಗೊತ್ತಿಲ್ಲ. ಎರಡು ಸಾವಿರದ ಐದರಲ್ಲಿ ನನಗೆ ರಿಪಬ್ಲಿಕ್ ಡೇ ಅವಾರ್ಡ್ ಗವರ್ನರ್ ಅವ್ರು ಕೊಟ್ಟರು, ಅದೇ ನನ್ನ ಫಸ್ಟ್ ಸ್ಟೇಟ್ ಅವಾರ್ಡು. ಆಮೇಲೆ ಪರಿಚಯ ಇದ್ದಿದ್ದರಿಂದ ಆವಾಗ ಆವಾಗ ಭೇಟಿ ಆಗ್ತಾಯಿದ್ವಿ ಸರ್ನ. ಅವರು ಬಿಡುವಾಗಿದ್ದಾಗ ಮಾತಾಡ್ಸೋರು ಮಹಿಳೆಯರ ಬಗ್ಗೆ ಇದೇ ಕ್ವಶನ್ ಅವ್ರು ಕೇಳೋರು, ಎಲ್ಲೆಲ್ಲಿ ಬಂದ್ವಿ, ಏನೇನಾಯಿತು ಮೇಡಮ್ ನಿಮ್ಮ ರಿಸರ್ಚಿಂದ ತಿಳಿಸಿ ಅಂತ. ಆವಾಗ ಹೇಳಿದೆ, ಅಬ್ದುಲ್ ಕಲಾಂ ಸರ್ ಸೈಂಟಿಸ್ಟು, ನಾನು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅಲ್ಲ, ನಾನು ಭೇಟಿ ಆಗಬೇಕು ಅಂತ. ಅವ್ರು ಹೇಳ್ತಾರೆ ಮೇಡಮ್ ಡ್ರೀಮ್ ಅಂತ ಕನ್ಸು ಕಾಣ್ತಿದ್ದೀರಾ ಅಂದರು. ಸರ್ ಅದನ್ನು ನನ್ಸು ಮಾಡೋದು ನಿಮ್ಮ ಕೈಯಲ್ಲಿದೆ ಅಂತ. ಅಯ್ಯೋ ಸಂಗೀತ ಇವತ್ತು ಹೋಗ್ತಾ ಇದ್ದೀನಿ, ಖಂಡಿತ ಮಾಡ್ತೀನಿ ತಡೀರಿ ಅಂತ ಹೋದರು. ನನ್ನ ಸಿ ವಿ ತೊಗೊಂಡು ಹೋದರು ಫೈಲು. ನಾನು ಆಗಸ್ಟ್ ನಾಲ್ಕಕ್ಕೆ ಕೊಟ್ಟೆ, ನಾನು ಮರ್ತೆ, ಆ ಇಶ್ಯೂನೇ ಮರ್ತೆ. ಆಗಸ್ಟ್ ಹದಿನೆಂಟೇ ಇನ್ನು ಬಂತು ವಿಧಾನಸೌಧದಿಂದ. ನಮ್ಮ ತಂದೆ ಆಚೆ ಇದ್ದರು, ಅಮ್ಮ ಇದ್ದರು ಮನೆಯಲ್ಲಿ. ತಕ್ಷಣ ಫೋನ್ ಮಾಡಿ, ಅಪ್ಪಾಜಿ ಪಾಸ್ ಕೊಡ್ತಾರಂತೆ, ನಮ್ಮಿಬ್ರಿಗೆ ಭೇಟಿ ಆಗೋಕ್ಕಾಗತ್ತೆ, ನಮಗೆ ಗೊತ್ತಿಲ್ಲ ಸರ್, ಇಲ್ಲಾಂದರೆ ಅಮ್ಮನ್ನೂ ಕರ್ಕೊಂಡು ಹೋಗ್ತಾ ಇದ್ದೆ ನಾನು. ಆಮೇಲೆ ಹಿಂಗೆ ಹೆಚ್ ಎಲ್ ಏರ್ಪೋರ್ಟಲ್ಲಿ ಬರ್ತಾ ಇದ್ದಾರೆ ಸರು, ಆಗಸ್ಟ್ ಇಪ್ಪತ್ತಕ್ಕೆ ಬನ್ನಿ ಅಂತ. ಆ ಸಂಜೆ ಏಳು ಗಂಟೆಗೆ ಸಿಗ್ತಾರೆ, ಹತ್ತು ನಿಮಿಷ ಕೊಡ್ತೀವಿ ಟೈಮು ಅಂತ. ಆಮೇಲೆ ನಮ್ಮ ತಂದೆ ಜೊತೆ ನಾನು ಹೋದೆ. ಅಲ್ಲಿ ಸರ್ ಬಂದರು. ಅಲ್ಲಿ ಪೊಲೀಸ್ ನನ್ನನ್ನು ಮುಂದೆ ಕರ್ಕೊಂಡು ಹೋಗ್ತಾಯಿದ್ರು, ಅಪ್ಪಾಜಿ ಒಂಚೂರು ಹಿಂದೆ ಹೋದರು. ಆ ಪೊಲೀಸ್ ಅವ್ರಿಗೆ ಪಾಪ ಗಾಡಿ ಗಡಿಬಿಡಿ ಸರ್ನ ಹೊರ್ಕೊಂಡು ಆರಾಮಾಗಿ ನಿಂತಿದ್ರು. ಗೋಡೆ ಇದರಲ್ಲಿ ಒಂದು ಆಫ್ ಆಫೀಸ್ ಇತ್ತು ರನ್ವೇ ಆದಮೇಲೆ, ಅಲ್ಲಿ ವಿ ಐ ಪಿಗಳು ಬರೋರು. ಸೊ ಅಲ್ಲಿಗೆ ಅವರು ಪಾಪ ಗಾಬರಿ ಆಗಿಬಿಟ್ರು ಸರ್ ನೋಡಿ ಪೊಲೀಸು. ಮೇಡಮ್ ಅದು ಹೊಸ್ಲನ್ನ ಥ್ರೆಶೋಲ್ಡ್ ಅನ್ಬೇಕು, ಹೊಸ್ಲು ಅನ್ಬೇಕು ಗೊತ್ತಾಗ್ತಾ ಇಲ್ಲ, ಮೇಡಮ್ ಮೇಡಮ್ ಅಂತ ಇದ್ರು. ಸರ್ ಏನು ಮಾಡಿದ್ರು, ಓಡ್ ಬಂದು ನಾನು ಎರಡು ಕೈ ಹಿಡ್ಕೊಂಡು, Sangeetha, doctor Sangeetha, there's a threshold ಅಂದರು ಇಂಗ್ಲಿ ಇಂಗ್ಲೀಷಲ್ಲಿ. Oh yes sir, lift your leg and keep it down ಅಂದರು. ನಾನು ಕಾಲೆತ್ತು ಕೆಳಗಡೆ ಇಟ್ಟೆ, ಒಳಗೆ ಕರ್ಕೊಂಬಿಟ್ರು ನನ್ನ. ಆಮೇಲೆ ಹೇಳಿದ್ರು, ಸಂಗ್ ಡಾಕ್ಟರ್ ಸಂಗೀತ ಟೆಲ್ ಮೀ ಅಂದರು. ನನಗೆ ಅದು ಮರೆಯಲಾರ್ದ ಘಟನೆ, ನನಗೆ ಮಾತೆಲ್ಲ ಮರ್ತೋಗ್ಬಿಡ್ತು. ಯಾಕೆಂದರೆ ನನ್ನ ಹೆಸರು ಅಬ್ದುಲ್ ಕಲಾಂ ಸರ್ ಮಾತಾಡ್ತಿದ್ದಾರೆ ಅಂತ ನಂಗೆ ಖುಷಿಯಾಗ್ಬಿಡ್ತು. ಅಲ್ಲಿ ಹೇಳಿದ್ರು, ಯಾರೋ ಕರೆದ್ರು ನನ್ನ, ಕರೆದ್ಬಿಟ್ಟು ಹಿಂಗೆ ಸೈಲೆಂಟಾಗಿ ನಿಂತರೆ ನಾನು ಏನು ಮಾಡಲಿ ಅಂತ ಕೇಳಿದ್ರು. ಇಲ್ಲ ಅಂತ ತಕ್ಷಣ ರಿಕವರಿ ಆಗಿ, ಸರ್ ಬೆಂಗಳೂರಿಗೆ welcome ಅಂತ ಮಾತಾಡೋದೆಲ್ಲ ಮಾತಾಡಿ ನನ್ನನ್ನು ಅವರು ಸೈಂಟಿಸ್ಟಾಗಿ ಟೆಸ್ಟ್ ಮಾಡಿದ್ರು. ಗೌರ್ಮೆಂಟ್ ಜಾಬ್ ಬೇಕಾ ನಿಮಗೆ, ಸೈಟ್ ಬೇಕಾ, ಮನೆ ಬೇಕಾ, ಎಲ್ಲದಕ್ಕೂ ಇಲ್ಲ ಅಂದೆ. ಆಮೇಲೆ ಏನು ಬೇಕು ಅಂದರು, ನಂಗೆ ಆಶೀರ್ವಾದ ಬೇಕು, ಏನು ಏನಂತ ಮಾಡಲಿ ಅಂತ ಕೇಳಿದ್ರು. ಸರ್ ಈಗ ತಾನೇ ಡಾಕ್ಟ್ರೇಟ್ ಆಗಿದೆ, ಹೆಂಗೆ ಮುಂದುವರಿಲಿ ಅಂತ ಕೇಳಿದೆ. ತಲೆ ಮೇಲೆ ಎರಡು ಕೈಯು ಇಟ್ಟು ಹೇಳಿದ್ರು, ನಿನಗೆ ಹೆಸರು ಬರಲ್ಲ, ನಿನಗೆ ದುಡ್ಡು ಬರಲ್ಲ, ಒಂದಾನೊಂದು ದಿವಸ ನನ್ನನ್ನು ಜ್ಞಾಪಿಸ್ಕೊತೀಯ ಮಗು, ನೀನು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಾಗಲಿ ನಾವೆಲ್ಸ್ ಆಗಲಿ ಏನೂ ಬರಿಬಾರ್ದು, ಹೆಣ್ಮಕ್ಳ ಜೊತೆಗೆ ಹೋಗು, ಕೂತ್ಕೋ ಅವ್ರ ಜೊತೆ, ಅವ್ರ ಜೊತೆ ಬೆರ್ತು ನೀನು ಮಾಡಿ ಪುಸ್ತಕ ಬರಿಬೇಕು, ಪಬ್ಲಿಷರ್ ಸಿಗಲ್ಲ ನಾಲ್ಕೈದು ವರ್ಷ ಅಲಿಬೇಕು, ರೋಡ್ ರೋಡ್ ನಿಮ್ಮ ಹೆಲ್ಪರ್ ಇಟ್ಕೊಂಡು ಅಲಿ, ನಿಮ್ಮ ಫ್ಯಾಮಿಲಿ ಇಟ್ಕೊಂಡು ಅಲಿ, ಒಂದು ದಿವಸ ಜ್ಞಾಪಿಸ್ಕೊಂತೀಯ ಅಂದರು ಸರ್. ಹಾಗೆ ಆಯಿತು. ಟೂ ತೌಸಂಡ್ ನೈನ್ನಲ್ಲಿ ನನ್ನ ಮೊದಲನೇ ಪುಸ್ತಕ ಪ್ರಕಟ ಆಯಿತು, ಅವ್ರಿಗೆ ಕಳಿಸ್ಕೊಟ್ಟೆ.
ಸೊ ಈ ರೀತಿ ಸಾಕಷ್ಟು ತಾಳ್ಮೆಯಿಂದ ನಮ್ಮ ಪ್ರಶ್ನೆಗಳಿಗೆ ಉತ್ತರ ನೀಡಿದಂಥ ಸಂಗೀತವರಿಗೆ ಮತ್ತೊಮ್ಮೆ ಧನ್ಯವಾದಗಳು.